ಹಾಯ್, ಹಲೋ, ನಮಸ್ತೆ, welcome back to Ananya inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಏನು ಹೊಸ ವಿಡಿಯೋ, ಏನು ಎಂತ ಅಂತ ಕಂಪ್ಲೀಟ್ ಈ ವಿಡಿಯೋಲಿ ನೀವು ನೋಡ್ಬೋದು. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಹಿಟ್ ಮಾಡಿ. ಸೊ that ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ. ಆ ಸ್ಕಿನ್ ಪ್ರಾಬ್ಲಮ್, ಹೇರ್ ಪ್ರಾಬ್ಲಮ್ ಅಥವಾ ನಾವು ಅದೇ ವೀಡಿಯೋಸಲ್ಲಿ ಹಾಕಿರೋ ರಿಲೇಟೆಡ್ ಪ್ರಾಬ್ಲಮ್ ನಿಮಗಿತ್ತು ಅಂತಂದರೆ ಆ ವಿಡಿಯೋಲಿರೋ ಬೆನಿಫಿಟ್ಸ್ನ ನೀವು ಯೂಸ್ ಮಾಡ್ಕೋಬೋದು. Because ನಿಮಗೆ ಅದು ಡೆಫಿನೆಟ್ಲಿ ಮನೆ ಮದ್ದು is a best ಅಂತ ನಾನು ಹೇಳ್ತೀನಿ. ಸೊ ಇವತ್ತು ನಾನು ಬಂದಿರೋದು ಪರ್ಸ್ನಲ್ ಹೈಜೀನ್ ಬಗ್ಗೆ ಮಾತಾಡಲಿಕ್ಕೆ. ಪರ್ಸ್ನಲ್ ಹೈಜೀನ್ಸಲ್ಲಿ ತುಂಬ ಹೈಜೀನ್ಸ್ಗಳಿದೆ, ಬಟ್ ಇವತ್ತು ನಾನು ಒಂದೇ ಒಂದು ಹೈಜೀನ್ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಆ ಹೈಜೀನ್ ಏನಂತಂದರೆ ನಮ್ಮ ಹಲ್ಲುಗಳು. ಹಲ್ಲುಗಳ ಬಗ್ಗೆ ಮಾತಾಡಬೇಕಂತಂದರೆ ಕೆಲವು ಜನಗಳಿಗೆ ನಮ್ಮ ಹಲ್ಲುಗಳೇನಾಗಿರುತ್ತೆ, ತುಂಬ ಹಳದಿಯಾಗಿರುತ್ತೆ. ಸೊ ಏನಕ್ಕೆ ರೀಸನ್ಸ್ ಅಂದರೆ ಹಲವಾರು ರೀಸನ್ಸ್ ಇದೆ ಆ್ಯಕ್ಚುಲಿ. ಲೈಕ್ ನೀಟಾಗಿ ಬ್ರಷ್ ಮಾಡಿಲ್ಲ ಅಂತ ಆಗಿರ್ಬೋದು, ಅಥವಾ ಸೊ ಬೇಕಾಬಿಟ್ಟು ಏನನ್ನೋ ತಿನ್ಕೊಂಡು ನೈಟ್ ಹೊತ್ತು ಬ್ರಷ್ ಮಾಡಿಲ್ಲ ಅಂತಂದರೂ ಆಗಿರ್ಬೋದು. ಸೊ ಈ ಥರ ತುಂಬ ರೀಸನ್ಸ್ ಇದೆ ಹಲ್ಲು ಹಳದಿ ಕಟ್ಕೊಳ್ಳಿಕ್ಕೆ. ಸೊ ಇವಾಗ ಬಂದು ಒಂದು ಕಲ್ಲು ಬಗ್ಗೆ ಮಾತಾಡ್ತೀನಿ ನಾನು. ಇದೊಂದು ಕಲ್ಲು. ಸೊ ಈ ಕಲ್ಲು ಬಂದ್ಬಿಟ್ಟು ನಿಮ್ಮೆಲ್ರಿಗೂ ಕಲ್ಲು ಸಕ್ಕರೆ ಥರ ಕಾಣ್ತಾ ಇರ್ಬೋದು, ಹಾಗೆ ಯಾವುದೋ ಒಂದು ವೈಟ್ ಕಲರ್ ಕಲ್ಲು ಥರ ಕಾಣ್ತಾ ಇರ್ಬೋದು. ಸೊ ಇದ್ರ ಹೆಸರು ಬಂದ್ಬಿಟ್ಟು ಆಲಮ್ ಅಂತ ಕರೀತಾರೆ, ಪೊಟ್ಯಾಷಿಯಮ್ ಆಲಮ್ ಆಗಿರ್ಬೋದು. ಕನ್ನಡಲ್ಲಿ ನಿಮಗೆ ಸ್ಫಟಿಕ. ಆ್ಯಂಡ್ ಸೊ ಇದು ಆನ್ಲೈನಲ್ಲಿ ಅವೈಲಬಲ್ ಇತ್ತು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇಲ್ಲ ಅಂತ ನೀವು ಹೊರಗಡೆ ಹೋಗ್ಬಿಟ್ಟು ಇದನ್ನು ಬೈ ಮಾಡ್ಕೋಬೋದು. It hardly ಒಂದು 20 ರೂಪಾಯಿಗೆಲ್ಲ ನಿಮಗೆ ಸಿಕ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಈ ಕಲ್ಲಲ್ಲಿ ನಿಮಗೆ ತುಂಬ ಆಯುರ್ವೇದಿಕ್ ಅಂಶಗಳಿದೆ, ಹೆವಿ ಆಯುರ್ವೇದಿಕ್ ಅಂಶಗಳಿದೆ. ಇದನ್ನು ಸ್ಕಿನ್ನಿಗೆ, ಹೇರಿಗೆ ಎಲ್ಲ ಕಡೆಯೂ ಯೂಸ್ ಮಾಡ್ತಾರೆ ಗಾಯ್ಸ್. ಸೊ ಈ ಬೆನಿಫಿಟ್ಸ್ನ ನೀವು ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಲ್ಗಳು ಚೆನ್ನಾಗಿರಬೇಕು ಅಂತಂದರೆ ನಿಮಗೆ ಡೈಲಿ ಪರ್ಪಸ್ಸಿಗೆ ಡೈಲಿ ಏನು ಮಾಡಿ ಅಂತಂದರೆ ಇದನ್ನು ಪೌಡ್ರ್ ಮಾಡ್ಕೊಬಿಡಿ, ಓಕೆನಾ? ಇಷ್ಟು ಕಲ್ಲನ್ನು ನೀವು ಪೌಡ್ರ್ ಮಾಡಿಕೊಂಡು ಒಂದು ಡಬ್ಬಾಲಿ ಎತ್ತಿಟ್ಬಿಡಿ. ಆ ಡಬ್ಬಲ್ಲಿ ಎತ್ತಿಟ್ಟಾದ್ಮೇಲೆ ಡೈಲಿ ನೀವೇನು ಮಾಡಿ ಅಂತಂದರೆ ನಿಮ್ಮ ಬ್ರಷ್ಷಿಗೆ ಪೇಸ್ಟ್ ಹಾಕೋತೀರಾ. ಪೇಸ್ಟ್ ಹಾಕೊಂಡಾದ್ಮೇಲೆ ಇದನ್ನು ಒಂದು ಸಾಲ್ಟ್ ಥರ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಏನಕ್ಕೆ ಜಾಸ್ತಿ ಹಾಕಬಾರ್ದು ಅಂತಂದರೆ ಗಾಯ್ಸ್, ನೀವು ಜಾಸ್ತಿ ಹಾಕೊಂಡ್ರೆ ಬಾಯಲ್ಲಿ ನಿಮಗೆಲ್ಲ ಬರ್ನಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬರ್ನಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯ್ತಂದರೆ ನಿಮಗೆ ನಾಳೆಗೆ ಯೂಸ್ ಮಾಡಬೇಕಂದ್ರೆ ಡೆಫಿನೆಟ್ಲಿ ಅನಿಸಲ್ಲ. ಸೊ ನಾನೇನು ಹೇಳ್ತೀನಿ ಅಂತಂದರೆ ಇದನ್ನು ಒಂದು ಪಿಂಚ್ ಆಫ್ ಸಾಲ್ಟ್ ಅಂತ ನಾವು ಏನು ಹೇಳ್ತೀವಿ, ಆ ಪಿಂಚ್ ಆಫ್ ಸಾಲ್ಟ್ ಥರ ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ ಅತಿ ಹೆಚ್ಚು ಬೆನಿಫಿಟ್ ಸಿಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಬಾಯಲ್ಲಿರೋ ಸ್ಮೆಲ್ಲು ಅದು ಸಹ ಹೋಗುತ್ತೆ. ಹಾಗೆ ನಮ್ಮ ಹಲ್ಗಳು ಏನು ವೈಟ್ ಆಗಬೇಕು, ಆ್ಯಕ್ಚುಲಿ ಹ್ಯೂಮನ್ ಹಲ್ ಬಂದುಬಿಟ್ಟು ಏನು ಪಳ ಪಳ ವೈಟಿಗಿರುತ್ತೆ ಅಂತ ನಾನು ಹೇಳಲ್ಲ. ಸೊ ಸ್ವಲ್ಪ ಹಳದಿಯಾಗಿರುತ್ತೆ. ಹಾಗೆ ಹತ್ತಿ ಹಳದಿರೋರು ಈ ಟಿಪ್ನ ಯೂಸ್ ಮಾಡಿ ಅಂತ ನಾನು ಹೇಳ್ತಾ ಇರೋದು. ಸೊ ಟಿಪ್, ಹಳದಿ ಇಲ್ಲ ಅನ್ನೋರು ಸಹ ಯೂಸ್ ಮಾಡಿದ್ರೆ ನಿಮಗೆ ಬೆನಿಫಿಟ್ ಆಗುತ್ತೆ ಗೈಸ್. ಸೊ ನಾನು ಹೇಳ್ದಂಗೆ ಬ್ರಷ್ಷಿಗೆ ಪೇಸ್ಟ್ ಹಾಕ್ಕೊಂಡು ಇದನ್ನು ಪೌಡ್ರ್ ಏನಿರುತ್ತೆ ಅದನ್ನು ಒಂದು ಹಿಂಗೆ ಉದುರಿಸ್ಕೊಂಡು ನೀವು ಡೈಲಿ ಬ್ರಷ್ ಮಾಡಿ ಗೈಸ್, ನಿಮಗೆ ಡೆಫಿನೆಟ್ಲಿ ರಿಸಲ್ಟ್ ಸಿಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಸಿಂಗಲ್ ಟಿಪ್ನ ನಾನು ಹೇಳ್ತೀನಿ. ಏನಂತ ಅಂದರೆ, ಕೊಬ್ಬರಿ ಎಣ್ಣೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಕರೆಕ್ಟಾ? ಸೊ ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ಆ ಬ್ರ್ಯಾಂಡ್ ಈ ಬ್ರ್ಯಾಂಡು ಅಂತ ಹೇಳೋಕ್ಕೆ ಏನಿಲ್ಲ. ಒಂದು ಕೊಬ್ಬರಿ ಎಣ್ಣೆನ ಒಂದು ಬಟ್ಲಿಗೆ, ಚಿಕ್ಕ ಬಟ್ಲಿಗೆ ಸ್ವಲ್ಪ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಅದಕ್ಕೆ ನೀವು ಹಳದಿ ಪೌಡ್ರು ಅಂದರೆ ಟರ್ಮರಿಕ್ ಏನು ಯೂಸ್ ಮಾಡ್ತೀವಿ ಆ ಟರ್ಮರಿಕ್ ಹಾಕೊಳ್ಳಿ. ಆ ಟರ್ಮರಿಕ್ ಜೊತೆಗೆ ಈ ಕಲ್ಲೇನಿದೆ ಆಲಮ್ ಕಲ್ಲು, ಆ ಆಲಮ್ ಕಲ್ಲು ಪೌಡ್ರು ಒಂದು ಚೂರು ಚಿಕ್ಕದು ಇಷ್ಟೇ ಇಷ್ಟು ಹಾಕ್ಬೇಕು ಗೈಸ್, ಜಾಸ್ತಿ ಹಾಕ್ಬಾರ್ದು. ಒಂದು ಸ್ವಲ್ಪ ಆಲಮ್ ಹಾಕ್ಕೊಳ್ಳಿ, ಅದಕ್ಕೆ ಆಮೇಲೆ ಪೇಸ್ಟ್ ಹಾಕ್ಕೊಳ್ಳಿ. ಬೇಕಿದ್ರೆ ನಿಂಬೆಹಣ್ಣು ರಸನ ಯೂಸ್ ಮಾಡಿ. ಇದನ್ನು ಆಲ್ಟರ್ನೇಟಿವ್, ನೀವು ಇದನ್ನು ಬೇಕಾದ್ರೆ ಡೈಲಿ ಯೂಸ್ ಮಾಡ್ಬೋದು, ಬರೀ ಆಲಮ್ ಮತ್ತು ಪೇಸ್ಟ್ನ. ಬಟ್ ಇದನ್ನು ಜಾಸ್ತಿ ಹಾಕೋಬೇಡಿ, ತುಂಬಾ ಸ್ಟ್ರಾಂಗ್ ಇದೆ ಇದು, ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಹಾಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಆಲ್ಟರ್ನೇಟಿವ್ ಡೇಸ್ ನೀವು ಇದನ್ನು ಯೂಸ್ ಮಾಡ್ಕೊಂಡು ಬಂತು ಅಂತಂದರೆ ನಿಮ್ಮ ಹಲ್ಲುಗಳು ತುಂಬ ಬಿಳುಪಾಗುತ್ತೆ. ಅಂದರೆ ಯಾವ ರೇಂಜಿಗೆ ಬೇಕೋ ಆ ರೇಂಜಿಗೆ ಹಲ್ಲು ಬಿಳುಪಾಗುತ್ತೆ ಅಂತ ಹೇಳ್ತೀನಿ. ಈ ಕಲ್ಲಿಂದ ತುಂಬಾ ಬೆನಿಫಿಟ್ಸ್ ಇದೆ, ನಮ್ಮ ಹೇರಿಗಾಗ್ಬೋದು, ನಮ್ಮ ಸ್ಕಿನ್ನಿಗಾಗ್ಬೋದು, ಎಲ್ಲದಕ್ಕೂ ಬೆನಿಫಿಟ್ ಇದೆ. ಮುಂದಿನ ವೀಡಿಯೋಗಳಲ್ಲಿ ನಾನು ಆ ಬೆನಿಫಿಟ್ಸ್ ಏನು ಅಂತ ಹೇಳ್ತೀನಿ. ಸೊ ಫಸ್ಟು ನಾವು ಪರ್ಸ್ನಲ್ ಹೈಜೀನ್ನ ಮೇಂಟೈನ್ ಮಾಡೋಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ that ನಮಗೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಹಾಗೆ ಆಪೋಸಿಟ್ ಪರ್ಸನ್ಸ್ಗೂ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ guys. So let's maintain the personal hygiene. So I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇನ್ನೂ ಯಾರ್ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಹಿಟ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೂ ಏನಾದರೂ ಟಿಪ್ಸ್ ಬೇಕಂತಂದರೆ ಕಾಮೆಂಟ್ ಬಾಕ್ಸ್ಗೆ ಹೋಗಿಬಿಟ್ಟು ನೀವು ನನಗೆ ಅದು ಬೇಕು, ಆ ಟಿಪ್ ಬೇಕು, ನನಗೆ ಈ ಬೆನಿಫಿಟ್ ನನಗೆ ಬೇಕು, ಸೊ ಇದ್ರ ಬಗ್ಗೆ ಏನಾದರೂ ವಿಡಿಯೋ ಮಾಡಿ ಅಂತಂದರೆ ಆ ವಿಡಿಯೋ ಜೊತೆಗೂ ನಾನು ನಿಮ್ಮೆಲ್ಲರ ಮುಂದೆ ಬರ್ತೀನಿ ಗೈಸ್. Because ಏನಾಗುತ್ತೆ ಅಂತಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಟ್ಟಿಲ್ಲ ಅಂತಂದರೆ ನನಗೆ ನಿಮಗೆ ಏನು ಬೇಕು ಅನ್ನೋದು ಗೊತ್ತಿರಲ್ಲ ಅಲ್ವಾ. ಸೊ ನಾನು ಯೂಶ್ವಲಾಗಿ ಯಾವಾಗಲೂ ಬಂದುಬಿಟ್ಟು ಹೋಮ್ ರೆಮಿಡೀಸ್ಗಳನ್ನೇ ಯೂಸ್ ಮಾಡೋದು. ಸೊ ಹೋಮ್ ರೆಮಿಡೀಸ್ಗಳಿಂದ ನಮಗೆ ತುಂಬ ಯೂಸ್ಫುಲ್ ಟಿಪ್ಸ್ಗಳಿದೆ ಆಯಿತಾ. ಸೊ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಮ್ಮ ತ್ವಚೆನ ನಾವು ಚೆನ್ನಾಗಿ ಇಟ್ಕೋಬೋದು, ನಮ್ಮ ಫೇಸ್ನ ಚೆನ್ನಾಗಿ ಇಟ್ಕೋಬೋದು, ನಮ್ಮ ಕೂದಲನ್ನ ಚೆನ್ನಾಗಿ ಇಟ್ಕೋಬೋದು ಅಂತಂದರೆ why not? ಯಾಕೆ ನಾವು ತುಂಬ ದುಡ್ಡನ್ನ ಸ್ಪೆಂಡ್ ಮಾಡಬೇಕು ಹೇಳಿ? ಮನೇಲಿರೋ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ತುಂಬ ಚೆನ್ನಾಗಿ ಕಾಣ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಎಸ್, ಈ ಟಿಪ್ಪು ನಿಮಗೆ ಹಲ್ಲು ಬಿಳುಪಾಗಲಿಕ್ಕೆ ಹೆಲ್ಪ್ ಮಾಡೇ ಮಾಡುತ್ತೆ. ಸೊ ಯೂಸ್ ಮಾಡಿ, ಹಾಗೆ ಯೂಸ್ ಆದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ. ಪಾಪ ಅವರಿಗೂ ಏನಾದರೂ ಈ ಥರ ಪ್ರಾಬ್ಲಮ್ ಇತ್ತು ಅಂತಂದರೆ ಅವರಿಗೂ ಆ ವಿಡಿಯೋ ಯೂಸ್ ಆಗಲಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ guys. Until then keep waiting. Bye bye, thank you.